ಜನಸಂಖ್ಯೆ ನಿಯಂತ್ರಣ ಆತಂದ್ರೆ ಆಟೋಮೆಟಿಕ್ಲಾಗಿ ಎಲ್ಲರೂ ಪ್ರತಿಯೊಬ್ಬರಿಗೆ ಉದ್ಯೋಗ ಸಿಗುತ್ತೆ, ಪ್ರತಿಯೊಬ್ಬರು ಒಂದು ಉತ್ತಮವಾದ ಜೀವನವನ್ನು ನಡೆಸಲಿಕ್ಕೆ ಅದು ಸಾಧ್ಯ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಪಾಲಿಟಿಕ್ಸ್ ಜನ ಅದರಲ್ಲಿ ಕ್ರಿಮಿನಲ್ ಮಂದಿಗೆ ಅವ್ರನ್ನ ಪಾಲಿಟಿಕ್ಸ್ಲಿಂದ ಹೊರಗೆ ಹಾಕ್ಬೇಕು.
ಕಾನೂನು ತರ್ತಾ ಇದ್ದಾರೆ, ಒಳ್ಳೆ ಕಾನೂನು ಬರ್ತಾ ಇದೆ. ಬಟ್ ಅದಕ್ಕೆ ಮೇನ್ ಇಂಪ್ಲಿಮೆಂಟ್ ಮಾಡೋಕ್ಕೆ ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ. ಹಿಂಗಾಗಿ ಭ್ರಷ್ಟಾಚಾರ ಕಡಿಮೆ ಆಗ್ತಾ ಇಲ್ಲ.
2014ರ ಮೊದಲಿಗಿಂತ ಭಾಳ ಫಾಸ್ಟ್ ಗ್ರೋತ್ ಇದೆ ಇಂಡಿಯಾದ ಹೇಳಬೇಕಪ್ಪ ಅಂತಂದ್ರೆ. ಮತ್ತೆ ಹೇಳ್ಬೇಕಂದ್ರೆ ಮುಂದೆ ಹಿಂಗೆ ಆಗ್ತಾ ಹೋಗುತ್ತೆ. ಆ್ಯಕ್ಚುಲಿ ನರೇಂದ್ರ ಮೋದಿ ಅಂತ ಲೀಡರ್ಶಿಪ್ ಯಾರನ್ನ ಬಂದರೆ ಅಥವಾ RSS BJP ಅವ್ರು ಬಂದರೆ ಡೆಫಿನೆಟಾಗಿ ಮಾಡುತ್ತೆ ನಮ್ಮ ಅನಿಸಿಕೆ.
ಭ್ರಷ್ಟಾಚಾರ ಮಾಡೋರು ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು ಹೊರತಾಗಿ ಸಾರ್ವಜನಿಕರು ಮಾಡ್ಲಿಕ್ಕೆ ಬರೋದಿಲ್ಲ ಅದನ್ನು.
ಈಗ ವಿಶ್ವದಲ್ಲೇ ನಮ್ಮ ಭಾರತ ಕೂಡ ಐಡೆಂಟಿಫಿಕೇಷನ್ ಆಗ್ತಾ ಇದೆ. ಸ್ವಾಮೀಜಿ ಯಾವಾಗ ಹೇಳಿದರು ಭಾರತ ಒಂದಿಲ್ಲ ಒಂದಿನ ವಿಶ್ವಗುರು ಆಗುತ್ತೆ ಅಂತದ. ಆ ಒಂದು ನಿಟ್ಟಿನಲ್ಲಿ ಭಾರತ ದೇಶ ನಡೀತಾ ಇದೆ. ಸೊ ಅದರ ಆಚೆ ನಮ್ಮದು ನಿರುದ್ಯೋಗ ಕೂಡ ಅಷ್ಟೇ ಸಮಸ್ಯೆ ಇದೆ ನಮ್ಮ ಭಾರತ ದೇಶದ. ಆಮೇಲೆ ಜನಸಂಖ್ಯೆ ಪಾಪ್ಯುಲೇಷನ್ ಅದನ್ನು ನಾವು ಹೇಳೋಕ್ಕಾಗಲ್ಲ. ಸೊ ಅದು 140 ಕೋಟಿ ಅಂತಂದರೆ ಅದು ಅನ್ಬಿಲೀವಬಲ್. ಸೊ ಅದು ಮೇನ್ ನಮ್ಮಲ್ಲಿ ಏನಂತಂದರೆ ಅದು ಆ ಒಂದು ವ್ಯವಸ್ಥೆನ ನಾವು ಆದಷ್ಟು ರೆಡ್ಯೂಸ್ ಮಾಡ್ಕೊಂಡು ಬರ್ಬೇಕು. ಜನಸಂಖ್ಯೆ ನಿಯಂತ್ರಣ ಆತಂದರೆ ಆಟೋಮೆಟಿಕ್ಲಾಗಿ ಎಲ್ಲರೂ ಪ್ರತಿಯೊಬ್ಬರಿಗೆ ಉದ್ಯೋಗ ಸಿಗುತ್ತೆ, ಪ್ರತಿಯೊಬ್ಬರು ಒಂದು ಉತ್ತಮವಾದ ಜೀವನವನ್ನು ನಡೆಸಲಿಕ್ಕೆ ಅದು ಸಾಧ್ಯ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು 10% 15% ಜನಕ್ಕೆ ಆ ಒಂದು ಅವೇರ್ನೆಸ್ ಬಂದರೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರೊಳಗೆ ಬರಬೇಕು, ನನ್ನ ದೇಶ ಕಾಂಟ್ರಿಬ್ಯೂಷನ್ ನಾನು ಏನು ಮಾಡಬೇಕು ಅನ್ನೋದು ಪ್ರತಿಯೊಬ್ಬರೊಳಗೆ ಬಂದಾಗ ಮಾತ್ರ ಅದೊಂದು ಜನಸಂಖ್ಯೆ ನಿಯಂತ್ರಣ ಆಗ್ತೈತಿ. ಸೊ ನನ್ನ ಮಕ್ಕಳ ಬಗ್ಗೆ ನನ್ನ ಭವಿಷ್ಯ ಫಸ್ಟ್ ನಾನು ಅವ್ರ ಭವಿಷ್ಯ ಬಗ್ಗೆ ನನಗೆ ಗೊತ್ತಿರಬೇಕು. ಅವರು ಸುಮ್ಮನೆ ಈ ಸಮಾಜಕ್ಕೆ ಅವನ್ನ ತೊಗೊಂಬಂದ್ವಿ ಅಥವಾ ಎಲ್ಲೋ ಒಂದು ಬಿಟ್ಬಿಟ್ವಿ ಅಂತಂದಲ್ಲ, ಅವನ ನಮ್ಮ ಈ ಸಮಾಜದಾಗ ಒಬ್ಬ ಉತ್ತಮ ಪ್ರಜೆಯಾಗಿ ಮಾಡೋದೇ ನನ್ನ ಮೂಲಭೂತ ಹಕ್ಕು. ಆಮೇಲೆ ಅದೊಂದು ನನ್ನ ಕರ್ತವ್ಯ ಕೂಡ. ಅದನ್ನು ಆ ಒಂದು ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡಿದಾಗ ಅದು ಆಟೋಮೆಟಿಕ್ಲಿ ಜನಸಂಖ್ಯೆಯನ್ನು ತನಗೆ ತಾನೇ ಅದು ನಿಯಂತ್ರಣ ಬರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಆಚೆ ಈ ಕೆಲವೊಂದು ಈಗ ಆಟೋಮೆಟಿಕ್ಲಿ ಈಗ ಪಕ್ಕ ಚೀನಾ ನೋಡಿ ನೀವು, ಅಲ್ಲಿ ಜನಸಂಖ್ಯೆ ಅದು ಮಿತಿ ಮೀರಿ ಹೋದಾಗ ಅವರು ಒಂದು ಇಮಿಡಿಯೇಟ್ಲಿ ಡಿಸಿಷನ್ ತೊಗೊಂಬಿಟ್ರು. ಯಾಕಂದ್ರೆ ಒಂದು ಅಥವಾ ಎರಡು ಮಕ್ಕಳಿಗಿಂತ ಯಾರೂ ಮತ್ತೊಬ್ಬರು ಮಕ್ಕಳು ಮಾಡ್ಕೊಳ್ಳೋಕೆಲ್ಲ ಅವಕಾಶ ಕೊಡಲಿಲ್ಲ ಅಂತ ಒಂದು ರೂಲ್ ನಮ್ಮಲ್ಲಿ ಬರಬೇಕು. ಸೊ ಒಂದ್ಸಲ ನಾವು ಬಂದೇವಂತಂದರೆ ಒಂದು ಡಿಸಿಷನ್ ತೊಗೊಳಬೇಕು, ಅದು ಏನಾಗುತ್ತೆ ಮುಂದಾಗಲಿ.
ಗೌರ್ಮೆಂಟಿಂದಾನೇ ಒಂದು ರೂಲ್ಸ್ ಬರಬೇಕು.
ಸೊ ಆ ರೀತಿ ಬಂದಾಗ ಆಟೋಮೆಟಿಕ್ಲಿ ಅದು ಈಗ ಒಂದು ರೂಲ್ ಮಾಡಿದ ಮೇಲೆ ಅದು ಪ್ರತಿಯೊಬ್ಬರು ಅಪ್ಲೈ ಮಾಡೇ ಮಾಡ್ಕೊಳ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಅವಾಗ ಅದು ಕ್ರಮೇಣವಾಗಿ ಅದು ಜನಸಂಖ್ಯೆ ನಿಯಂತ್ರಣಕ್ಕೆ ಬರ್ತೈತೆ ಅಂತ ನನ್ನ ಅನಿಸಿಕೆ.
ಸುಭದ್ರವಾಗಿ ಕಾರಣ ಅಂತಂದ್ರೆ ನರೇಂದ್ರ ಮೋದಿ ಅವರ ಒಂದು ಒಳ್ಳೆಯ ಒಳ್ಳೆಯ ನಾಯಕತ್ವ ಮತ್ತು ಅವ್ರೇನು ಎಲ್ಲರಲ್ಲಿ ಸಮನ್ವಯ ಸಮಾನ ಭಾವ ಇರ್ತಾರೆ ಮತ್ತು ಅವರು ಎಲ್ಲರಲ್ಲಿ ಪ್ರೀತಿ. ಇದು ಭಾರತ ದೇಶದಲ್ಲಿ ಅವರು ಅತ್ಯಂತ ಮಾನವೀಯತೆಯಿಂದ, ಸರಳತೆಯಿಂದ, ಸಜ್ಜನಿಕೆಯಿಂದ ದೇಶವನ್ನು ನಡೆಸ್ತಿದ್ದಾರೆ. ಅದರ ಪ್ರಕಾರವಾಗಿ ವಿಶ್ವಗುರು ಆಗಲಿಕ್ಕೆ ಇವ್ರಿಗೂ ನಮ್ಮ ಭಾರತಕ್ಕೆ ಒಂದು ಪೂರ್ವ ಅರ್ಹತೆ ಇದ್ದದ್ದು ಮತ್ತು ಯಾವ ದೇಶಕ್ಕೂ ಅದು ಅರ್ಹತೆ ಇಲ್ಲ. ನಾವು ಸರ್ವರಲ್ಲಿ ಸಮಭಾವವನ್ನು ಕಾಣ್ತೀವಿ. ಮತ್ತು ಇನ್ನೊಂದು ಅಂತಂದರೆ ಫಸ್ಟ್ ಒಂದು ಭಾರತ ದೇಶದಲ್ಲಿ ಒಂದು ಭಾಳ ಇಂಪಾರ್ಟೆಂಟ್ ಅಂತಂದ್ರೆ ಜನಸಂಖ್ಯೆ ನಿಯಂತ್ರಣ ಆಗ್ಬೇಕು. ಎಲ್ಲ ವರ್ಗಗಳಲ್ಲಿ ಆಗ್ಬೇಕು. ಎಲ್ಲ ವರ್ಗಗಳಲ್ಲಿ ಅಂತಂದರೆ ಅದು ಎಲ್ಲ ಜಾತಿಯ ಎಲ್ಲ ವರ್ಗದವರು ಎಲ್ಲರೂ ಆಗ್ಬೇಕು. ಅವ್ರ ಪಾಲಿಸಿ ಆಗಿದೆ, ಎಲ್ಲ ವರ್ಗದವರು ಇದು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಜನಸಂಖ್ಯೆ ನಿಯಂತ್ರಣ ಇರ್ತದೆ, ನಿರುದ್ಯೋಗ ಸಮಸ್ಯೆ ಇರಲ್ಲ, ಯಾವುದೋ ಒಂದು ಸಮಸ್ಯೆ ಇರಲ್ಲ. ಈ ಎಷ್ಟೋ ಅಭಿವೃದ್ಧಿ ಆಗಿದೆ. ಕಳೆದ 9 ವರ್ಷದಿಂದ ಭಯಂಕರ ಅಭಿವೃದ್ಧಿ ಆಗಿದೆ. ಪ್ರಪಂಚವನ್ನು ಈ ಭಾರತ ಕಡೆಗೆ ನೋಡುವಂಥ ಒಂದು ಸಾಮರ್ಥ್ಯವನ್ನು ಶ್ರೀ ನರೇಂದ್ರ ಮೋದಿ ಅವರು ಮಾಡಿಕೊಟ್ಟಿದ್ದಾರೆ.
ನರೇಂದ್ರ ಮೋದಿಯವರ ಪ್ರಕಾರ ಸರಿ ಇದೆ. ಅವ್ರು ನೋಡಿ ನಮ್ಮ ಅಧಿಕಾರಿಗಳಾಗಲಿ ನಮ್ಮ ರಾಜಕಾರಣಿಗಳಾಗಲಿ ಅದು ಫಾಲೋ ಮಾಡಬೇಕು. ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ ಕೆಲವು ಜನ. ಹೇಳ್ತೀನಿ ಎಲ್ಲರೂ ಅಂತ ಹೇಳಲ್ಲ, ಕೆಲವು ಜನ ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ. ಅವರೊಬ್ಬರು ಮಾಡೋದಾಗೋಲ್ಲ, ಅವರೊಬ್ಬರೇ ಗುದ್ದಾಡ್ತಾ ಇದ್ದಾರೆ, ಒಬ್ಬರೇ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ಪಂದನೆ ಮಾಡಿ ಎಲ್ಲರೂ ಮಾಡಿದ್ರೆ ನಮ್ದಂತ ತಿಳ್ಕೊಂಡು ಮಾಡಿದ್ರೆ ಕೆಲಸ ಆಗುತ್ತೆ. ಡೆವಲಪ್ಮೆಂಟ್ ವರ್ಕ್ ಇರ್ಬೋದು, ಅಥವಾ ಯಾವುದೋ ಒಂದು ಅಭಿವೃದ್ಧಿ ಇರ್ಬೋದು, ಯಾವುದೋ ಕಾನೂನು ಇರ್ಬೋದು. ಕಾನೂನು ತರ್ತಾ ಇದ್ದಾರೆ, ಒಳ್ಳೆ ಕಾನೂನು ಬರ್ತಾ ಇದೆ. ಬಟ್ ಅದಕ್ಕೆ ಮೇನ್ ಇಂಪ್ಲಿಮೆಂಟ್ ಮಾಡೋಕ್ಕೆ ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ. ಹಿಂಗಾಗಿ ಭ್ರಷ್ಟಾಚಾರ ಕಡಿಮೆ ಆಗ್ತಾ ಇಲ್ಲ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋಕ್ಕೆ ಭಾಳ ಕೆಲಸ ಮಾಡತ್ತಾರ ಅವರು. ಏನ್ರಿ, ಸರ್ಕಾರ ಯಾವುದೋ ಇರ್ಬೋದು, ಆ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ತರಕ್ಕೆ ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ. ಅದಕ್ಕೆ ರಾಜಕಾರಣಿಗಳು ಅಧಿಕಾರಿಗಳು ಶಾಮೀಲಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಅಧಿಕಾರಿಗಳು ಸ್ಪಂದನೆ ಮಾಡಬೇಕು, ಅದಕ್ಕೆ ಅಧಿಕಾರಿಗಳು ಸ್ಟ್ರಿಕ್ಟ್ ಆಗಬೇಕು, ಅದಾದ್ರೆ ಕೆಲಸ ಆಗ್ತಾವೆ ಅಷ್ಟೆ.
2014ರ ಮೊದಲಿಗಿಂತ ಭಾಳ ಫಾಸ್ಟ್ ಗ್ರೋತ್ ಇದೆ ಇಂಡಿಯಾದ ಹೇಳಬೇಕಪ್ಪ ಅಂತಂದ್ರೆ. ಮತ್ತೆ ಹೇಳ್ಬೇಕಂದ್ರೆ ಮುಂದೆ ಹಿಂಗೆ ಆಗ್ತಾ ಹೋಗುತ್ತೆ. ಆ್ಯಕ್ಚುಲಿ ನರೇಂದ್ರ ಮೋದಿ ಅಂತ ಲೀಡರ್ಶಿಪ್ ಯಾರನ್ನ ಬಂದರೆ ಅಥವಾ RSS BJP ಅವ್ರು ಬಂದರೆ ಡೆಫಿನೆಟಾಗಿ ಮಾಡುತ್ತೆ ನಮ್ಮ ಅನಿಸಿಕೆ. ಅರನ್ನಾಗಲಿ ಮಾಡಬೇಕಾದ್ರೆ ಏನಂತೀನಂದರೆ ಮುಂದೆ ಅವರು ಸೆಲ್ಫಿಶ್ನೆಸ್ ಇದ್ದ ಅವ್ರು ನಮ್ಮೇ ಬೆಳಿಬೇಕು ನಾವೇ ಬೆಳಿಬೇಕು ಅನ್ನೋದು ಬೇಡ. ಈ ಕುಟುಂಬ ರಾಜಕಾರಣಕ್ಕೆ ನಮ್ದು ಆ್ಯಕ್ಚುಲಿ ಗೊತ್ತಿಲ್ಲ. ಯಾರು ಅರ್ಹತೆ ಇದೆಯೋ, ಈಗ ಮೋದಿಯವರು ಚಹಾ ಮಾಡ್ತಿದ್ರು, ಈಗ ಪ್ರಧಾನಮಂತ್ರಿಗಳಾದರು ಅಂತ ಅಧಿಕಾರಿಗಳಿಗೆ ನಿಯತ್ತಿರೋರ್ಗು ಅಥವಾ ಎಬಿಲಿಟಿ ಇದ್ದವ್ರಿಗೆ ಬಂದರೆ ಡೆಫಿನೆಟ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಮತ್ತು ಇನ್ನು ಹೇಳಿದ್ರೆ ಇವರೆಲ್ಲ ಹೇಳ್ತಿರಲ್ಲ ಪಾಪ್ಯುಲೇಷನ್ ಬಗ್ಗೆ ಮಾತ್ರ ಕಂಟ್ರೋಲ್ ಮಾಡಲೇಬೇಕು ಇವರು, ಇಲ್ಲಂದ್ರೆ ಆಗ ಸಾಧ್ಯನೇ ಇಲ್ಲ. ಹಿಂಗೆ ಬೆಳೀತಾ ಹೋದರೆ ಅವ್ರಿಗೆ ಹೆಂಗೆ ಅವ್ರಿಗೆ ಕೆಲಸ ಕೊಡೋಕ್ಕಾಗಲ್ಲ. ಮತ್ತು ನಾನು ಎಜುಕೇಷನ್ ಸಿಸ್ಟಮ್ ಸ್ವಲ್ಪ ಚೇಂಜ್ ಆಗ್ಬೇಕಂತ ಅಂತೀನಿ. ಬಟ್ ಆ್ಯಕ್ಚುಲಿ ಏನು ಎಜುಕೇಷನ್ ಸಿಸ್ಟಮ್ ಏನಾಗುತ್ತೆ, ಒಂದನೇ ಕ್ಲಾಸಿಂದ ಬರೀ ಒಂದು ಒಂದು ಮ್ಯಾಥಮೆಟಿಕ್ಸು ಅದು ಇದು ಮಾಡೋದು ಬೇಡ. ಗುರುಕುಲದಾಗಿದ್ವಲ್ಲ ಪ್ರತಿ ಥರ ಯಾವುದನ್ನ ಒಂದು ಫಾರ್ಮ್ ಮಾಡೋಕ್ಕೆ ಪ್ರತಿಯೊಂದು ಎಲ್ಲ ಮಾಡ್ಕೊತ ಬಂದು ಯಾವುದನ್ನೊಂದು ಬಟ್ಟೆ ಅದು ಯಾವ ಉದ್ಯಮ ಐತೆ ಅದು ಇಂಪ್ಲಿಮೆಂಟ್ ಆದರೆ ಸರಿ ಅಂತ ನಂಗೆ ಅನ್ಸುತ್ತೆ. ಆ್ಯಕ್ಚುಲಿ ಮೊದಲು ಒಂದು ನಂಗೆ ತಿಳಿದ ಮಟ್ಟಿಗೆ ಭಾರತೀಯರು ಭಾಳ ಸೂಕ್ಷ್ಮದವರು. ಯಾರನ್ನ ಎಲ್ಲ ಜನ ಒಪ್ಕೊಂಡ್ಬಿಡ್ತಾರೆ, ಎಲ್ಲರೂ ಬಂದ ತಕ್ಷಣ ಎದುರು ಬಿಡ್ತಾರೆ. ಯುನಿಟಿ ಇಲ್ಲ ಅಂತ ನಂಗೆ ಅನ್ಸುತ್ತೆ. ಲೀಡರ್ಶಿಪ್ ಯುನಿಟಿ ಇಲ್ಲ. ಮಾಡಬೇಕಪ್ಪ ಏನಪ್ಪ ಅಂತಂದರೆ ಮಾಡಬೇಕಾಯ್ತು ಅವತ್ತೇ ಹಿಂಗೆ ಮಾಡೋದು. ಈಗ ನರೇಂದ್ರ ಮೋದಿ ಅಂತವ್ರು ಒಬ್ಬರು ಇದ್ರು ಅವಾಗ ಹಿಂಗೆ ಆಗ್ತಿರ್ಲಿಲ್ಲ ಅಂತ ನಂಗೆ ಅನ್ಸುತ್ತೆ. ಕಾಂಪ್ರಮೈಸ್ ಆಗೋದು ಜಾಸ್ತಿ. 5,000 ಕೋಟಿ ನಮ್ಮ ಇಂಡಿಯಾಕ್ಕೆ ಪಾಪ್ಯುಲೇಷನ್ ದೊಡ್ಡ ಮಾತಲ್ಲ. ನಮ್ಮ ಹತ್ರ 1,000 ಲಕ್ಷ ಕಟ್ಟೋ ಹೊತ್ನಾಗ 50 ರೂಪಾಯಿ ಕೊಟ್ಟು ಅವೆಲ್ಲ ಪಿಕ್ಚರ್ಗೆ ಹೋದ್ರೆ ದೊಡ್ಡ ಮಾತಲ್ಲ ಅದು. 500 ಕೋಟಿ ಬಗ್ಗೆ ನಮ್ಮ ಸಲುವಾಗಿ ಮಾಡ್ಬೋದು ನಾವು ಬೇಕಾದ್ರೆ. ಅಲ್ರಿ ಇದೆಲ್ಲ ಹೇಳ್ತೀರಿ, ರೈಡ್ ಆದಾಗ ಕೋಟಿಗಟ್ಟಲೆ ರೊಕ್ಕ ಸಿಗುತ್ತೆ. ಮೊನ್ನೆ ಯಾರೋ ಇದ್ರಲ್ಲ ಅವ್ರಿಗೆ ಅದನ್ನು ಮಾಡಲ್ಲ, ಅದಕ್ಕೆ ನಮ್ಮ ಸಲುವಾಗಿ ಮಾಡ್ತಾರೆ, ಹೌದಲ್ಲ?
ನಮ್ಮ ಯೂನಿಟಿ ಬೇಕು, ಅದಕ್ಕೆ ನಮ್ಮ ಯೂನಿಟಿ ಬೇಕು, ನಾವು ಮಾಡಿ ಕರೆಕ್ಟ್ ಅಂತೀನಿ ನಾನು. ಇಂಥ ಆಗಬೇಕು. ನಮ್ಮಲ್ಲಿ ಎಲ್ಲರೂ ಈಕ್ವಾಲಿಟಿ ಕೊಟ್ಟರು. ಪ್ರತಿಯೊಂದಕ್ಕೆ ಯಾರು ಈಗ ಯಾರಿಗೂ ಬೇರೆ ಧರ್ಮದೊಳವ್ರಿಗೆ ಏನು ಮಾಡಬೇಡ ಅಂತ ಹೇಳೋದಿಲ್ಲ. ನೀವು ಮಾಡಿರಿ, ನಿಮ್ಮ ಮನೆಗೆ ಇನ್ನೊಬ್ರಿಗೆ ಆಗ್ಲಾರ್ದಂಗೆ ಮಾಡಿರಿ ಅಂತ ಹೇಳ್ತಾರೆ. ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಯಾವುದೊಂದು ಕಮ್ಯುನಿಟಿ ಮಾಡೋ ಸಲುವಾಗಿ ಇದು ಮಾಡೋದು, ಅವರಿಗೆ ಎಲೆಕ್ಷನ್ ಮಾಡೋದು ತಪ್ಪು ಅಂತ ನನಗೆ ಅನ್ಸುತ್ತೆ. ಅವ್ರ ಮನೆ ಮಾಡ್ಕೊಳ್ಳಿ, ಅವ್ರಿಗೆ ಇನ್ನೊಬ್ರಿಗೆ ಆಗ್ಲಾರ್ದಂಗೆ ಅದು.
ನಂದು ಸರ್ಕಾರ ಯೋಜನೆ ಮಾಡ್ತಾ ಇದೆ. ಯಾವುದೇ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಜನರಿಗೆ ಫ್ರೀ ಕೊಡುವಂಥ ಯೋಜನೆ ಬಂದಾಗಬೇಕು. ಅದರಿಂದ ಮನುಷ್ಯ ಇಲ್ಲಿ ಪ್ರಜೆಗಳು ಆಲಸಿ ಆಗ್ತಾ ಇದ್ದಾರೆ. ಒಂದು ಎರಡು ಫ್ರೀ ಕೊಡಬೇಕು. ಏನು ಫ್ರೀಪ್ಪ? ಒಂದು ಎಜುಕೇಷನ್ ಫ್ರೀ, ಒಂದು ಹೆಲ್ತ್ ಫ್ರೀ. ಎಲ್ಲಿ ಹೋದರೂ ಫ್ರೀ ನಿಮ್ಗೆ ಎಜುಕೇಷನ್, ಎಲ್ಲಿ ಹೋದರೂ ಹೆಲ್ತ್ ಚೆಕಪ್ಪು, ಹೆಲ್ತ್ ದವಾಖಾನೆ ಫ್ರೀ ಆಗಬೇಕು. ಅವಾಗ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತ ನನ್ನ ವಿಚಾರ.
ಪಾಲಿಟಿಕ್ಸ್ ಜನ ಅದರಲ್ಲಿ ಕ್ರಿಮಿನಲ್ ಮಂದಿಗೆ ಅವ್ರನ್ನ ಪಾಲಿಟಿಕ್ಸ್ಲಿಂದ ಹೊರಗೆ ಹಾಕ್ಬೇಕು. ಯಾಕಂದರೆ ಒಬ್ಬ ಸಾಧಾರಣ ಮನುಷ್ಯ ಏನಾದರೂ ಒಂದು ಇದು ಮಾಡಿದರೆ ಅವ್ನಿಗೆ ನೌಕರಿ ಸಿಗೋದಿಲ್ಲ ಅಂತ ಪರಿಸ್ಥಿತಿ ಐತಿ ದೇಶದಾಗ. ಆದ್ರೆ ಪಾಲಿಟಿಕ್ಸ್ ಎಲ್ಲ ಕ್ರಿಮಿನಲ್ಸ್ ಅದಾರ ಭಾಳ ಮಂದಿ, ಅವ್ರ ಕೇಸ್ ಅದಾವ ಎಲ್ಲ ಅದಾವ. ಅವ್ರದ್ದು ಯಾಕೆ ಪಾಲಿಟಿಕ್ಸ್ ನಿಲ್ಲಕ್ಕೆ ಕೊಡಬಾರ್ದು ಅಂತ ಒಂದು ರೂಲ್ ತರಬೇಕು. ಕುಟುಂಬ ರಾಜಕಾರಣ ಇದು ಮಾಡಬಾರ್ದು ರೀ, ಆ್ಯಕ್ಚುಲಿ ಕುಟುಂಬ ರಾಜಕಾರಣ ಮಾಡಬಾರ್ದು ರೀ.
ಯಾಕಂದ್ರೆ ಅವ್ರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಏನಪ್ಪ ಇಷ್ಟು ಹೇಳಿದ್ರು ಏನಿಲ್ಲಲ್ಲ ಅಂತೇಳಿ ಸುಮ್ಮನೆ ಆಗಿಬಿಡ್ತಾನೆ ಮಜಾ. ನಾನು ಇದೆ ಹುಬ್ಬಳ್ಳಿ ಕಟ್ಟೋಣ, ಹುಬ್ಬಳ್ಳಿ ನಗರ ಕಟ್ಟೋಣ ಬನ್ನಿ ಅಂತೇಳಿ ಈ ವಿಜಯವಾಣಿ ವಿಜಯ ಕರ್ನಾಟಕದವ್ರು ಒಂದು ಇದು ಇಟ್ಟಿದ್ರು ಸಂವಾದ ಕಾರ್ಯಕ್ರಮ. ಅದ್ರಾಗ ಹೇಳಿದೆ ನಾನು, ಯಾರು ಎದಕ್ಕೆ ಬೇಕ್ರಿ ಈಗ ಗೆರೆ ದಾಟ್ಯಾನ ಅಂತೇಳಿ ನಿಮ್ಮಲ್ಲಿ ರೆಕಾರ್ಡ್ ಆಗ್ತೈತಿಲ್ಲ, ರೆಕಾರ್ಡ್ ಮಾಡೋರಿಗೆ ಪೊಲೀಸರೇ ಬೇಕಾ? ಅದಕ್ಕೊಂದು ಆ್ಯಪ್ ರೆಡಿ ಮಾಡಿರಿ, ಸಾರ್ವಜನಿಕ ಮನುಷ್ಯನ ಇಲ್ಲಿ ಕೆಟ್ಟ ನಡೆದತ್ತಪ್ಪ ಅಂತ ಫೋಟೋ ಮಾಡಿ ಅದ್ರಾಗ ಅಪ್ಲೋಡ್ ಮಾಡಿದರೆ ಆ ಅಪ್ಲೋಡಿಗೆ ಇಷ್ಟು ದಂಡ ಅಂಥೇಳಿ ಅವನಿಗೆ ಹೋಗ್ಬೇಕು. ಆ ದಂಡದಾಗ ಇವ ಯಾರು ಅಪ್ಲೋಡ್ ಮಾಡ್ಯಾನ ಅವನಿಗೂ ಲಾಭ ಬರಬೇಕು, ನಿರುದ್ಯೋಗಿನೂ ಕಡಿಮೆ ಆಕೈತಿ ಇದ್ರಾಗ, ಅವನಿಗೂ ಪರ್ಸೆಂಟೇಜ್ ಹೋಗ್ಬೇಕು, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ವಸೂಲಿ ಮಾಡೋರಿಗೆ ಪರ್ಸೆಂಟೇಜ್ ಹೋಗ್ಬೇಕು, ಮತ್ತು ಇದು ಆಸ್ತಿ ಯಾರ್ದು ಕೆಡಾಕುಂತೈತಲ್ಲ ಅವ್ರಿಗೆ ಇಷ್ಟು ಪರ್ಸೆಂಟೇಜ್ ಅಂತ ಹೋಗ್ಬೇಕು. ಒಂದು ಆ್ಯಪ್ ಮಾಡಿ ಅದನ್ನು ಇಂಪ್ಲಿಮೆಂಟ್ ತರ್ರಿ ಅಂತ ರೂಲ್ಸ್ ಮಾಡಿರಿ. ಮಾಡಿದ್ರಂದ್ರೆ ಜನರು ತಾವ ಸುಧಾರಿಸ್ತಾರೆ. ಇಲ್ಲಿ ಕೆಡಾಕುಂತಾರೆ ಜನ, ಕೆಡಾಕುಂತಾರೆ. ಎದಕ್ಕೆ ಆಯ್ತು ಬಿಡಿ, ಏನು ರೂಲ್ಸ್, ಹೋಗಿ ಇಲ್ಲೇ ಹೋಗಿ ಹೊಲಸು ಮಾಡು. ಆ ಹೊಲಸು ಹೋಗಿವಂಥದ್ದು ಒಂದು ಫೋಟೋ ತೆಗೆದು ಅಪ್ಲೋಡ್ ಮಾಡ್ಬೇಕು. ಮಾಡಿದಾಗ ಅವ್ರಿಗೆ ದಂಡ ಬಂತಂದ್ರೆ ಅವಾಗ ಸರಿ ಹೋಗ್ತದೆ.
ಅಲ್ರಿ, ಭ್ರಷ್ಟಾಚಾರ ಮಾಡೋರು ಅಧಿಕಾರಿಗಳು, ಭ್ರಷ್ಟಾಚಾರ ಮಾಡೋರು ಅಧಿಕಾರಿಗಳು, ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು ಹೊರತಾಗಿ ಸಾರ್ವಜನಿಕರು ಮಾಡ್ಲಿಕ್ಕೆ ಬರೋದಿಲ್ಲ ರೀ ಅದನ್ನು. ಅದೇನೇ ಇದ್ದರೂ ಅಧಿಕಾರಿಗಳನ್ನು ಒಂದು ಗೌರ್ಮೆಂಟ್ ರೂಲ್ಸ್ ಬರ್ಬೇಕು ರೀ. ಯಾವ ಥರ ಅಂತಂದ್ರೆ, ಯಾರು ಅಧಿಕಾರಿಗಳನ್ನ ಭ್ರಷ್ಟಾಚಾರ ಮಾಡ್ತಾರಲ್ಲ ಅವರನ್ನು ಸಸ್ಪೆಂಡ್ ಮಾಡೋದಾಗಲಿ, ಏನೋ ಒಂದು ಅವ್ರು ಡಿಸ್ಮಿಸ್ ಮಾಡೋದಾಗಲಿ ಅಂತವನ್ನ ತೀವ್ರಗತಿಯೊಳಗೆ ಅದನ್ನ ತೊಗೊಂಬಂದ್ರಂದ್ರೆ ಅವ್ರು ಎಚ್ಚೆತ್ತುಕೊಳ್ತಾರೆ. ಅವ್ರು ಮತ್ತೆ ಅದೇ ಥರವಾಗಿ ಅವ್ರು ಮುಂದುವರ್ಸ್ಕೊಂತ ಅವ್ರು ಮತ್ತೊಂದು ಸ್ವಲ್ಪ ದಿವಸ ಸಸ್ಪೆಂಡ್ ಮಾಡೋದು, ಮತ್ತೆ ಆ್ಯಸ್ it is ಅವ್ರು ವರ್ಕ್ ತೊಗೊಳ್ಳೋದು ಮಾಡಿದ್ರಂದ್ರೆ ಅವ್ರಿಗೆ ಅದೇನಾಕೈತಿ, ದಡ್ಡ ಬಿದ್ದಂಗೆ ಆಗ್ಬಿಡ್ತೈತೆ ರೀ. ಹಾಗಾಗಿ ಅವ್ರು ಎಚ್ಚೆತ್ತುಕೊಳ್ಳೋದೇ ಇದೆಯಲ್ಲ. ನಮ್ಮ ಸರ್ಕಾರ ಏನೈತಿ, ಕಟ್ಟುನಿಟ್ಟಿನ ಒಂದು ನಿರ್ಧಾರವನ್ನು ತೊಗೊಂಡು ಅವನ್ನ ಕಾನೂನುಗಳು ತಂದ್ರಂದ್ರೆ ಆಟೋಮೆಟಿಕ್ ಅವ್ರು ಎಚ್ಚೆತ್ಕೊಳ್ತಾರೆ. ಯಾಕಂದ್ರೆ ಅವ್ರನ್ನ ಒಂದು ಕಾನೂನು ಕಟ್ಟಳೆಯೊಳಗೆ ಶಿಕ್ಷೆಗೆ ಒಳಪಡಿಸಿದ್ರಂದ್ರೆ ಆಟೋಮೆಟಿಕ್ಲಿ ಎಚ್ಚೆತ್ಕೊಳ್ತಾರೆ. ನಾವೇನಿಲ್ಲ ರೀ, ಅದೊಂದು ರೂಲ್ಸ್ ಮಾಡಿರ್ತಾರಲ್ಲ ಆ ಥರ ಬರೋದು, ಅದು ಮಾತು ಆ್ಯಸ್ it is ಅವ್ರು ಮತ್ತೆ ಹಂಗೆ ಬಿಟ್ಬಿಡೋದು. ಹಂಗಾದಂದ್ರೆ ಅವ್ರಿಗೆ ಏನಾಗ್ತೈತಿ, ಇದು ನಾರ್ಮಲ್ ಬಿಡಪ್ಪ, ಏನು ಬರ್ತೀವಿ ಹೋಗ್ತೀವಿ ಬರ್ತೀವಿ ಹೋಗ್ತೀವಿ, ಅದ್ರ ಬಗ್ಗೆ ಅವ್ರಿಗೆ ಅಂಜಿಕೆನೇ ಇರೋದಿಲ್ಲ ರೀ. ಯಾವುದೋ ಒಂದು ಏನೈತಿ ಶಿಕ್ಷೆ ಒಂದು ಅಗದಿ ನಿಷ್ಠುರವಾಗಿತ್ತಂತಂದ್ರೆ ಅವ್ರು ಆಟೋಮೆಟಿಕ್ ತಾವೇ ಎಚ್ಚೆತ್ಕೊಳ್ತಾರೆ, ಯಾರು ಹೇಳೋದೇ ಬೇಡ. ಅವ್ರು ಮತ್ತು ಅದ್ರೊಳಗೆ ಎಚ್ಚರ ಅಂತ ಇದನ್ನ ಸಿಸ್ಟಮ್ ಇಲ್ಲ ಅಂತಂದ್ರೆ ಅವ್ರು ಆ್ಯಸ್ it is ಮತ್ತು ನಾರ್ಮಲ್ ಉಳಿದು ಬಿಡ್ತಾರೆ. ಅವ್ರಿಗೆ ಹೆದರಿಕೆನೇ ಇಲ್ಲ ಅದ್ರ ಬಗ್ಗೆ. ಅವರೇ ಎಲ್ಲ ಈಗ ಸರ್ಕಾರ ಅಧಿಕಾರಿಗಳನ್ನ ಸೆಲೆಕ್ಟ್ ಮಾಡೋರು ರಾಜಕಾರಣಿಗಳು, ಅವ್ರು ಸುದ್ದಿ ಇದ್ರೆ ಇವ್ರು ಸುದ್ದಿ ಆಗ್ತಾರೆ, ಆಟೋಮೆಟಿಕ್ಲಿ ಚೇಂಜ್ ಆಗಿರ್ತದಲ್ಲ ರೀ ಅದು. ಅದಾಗುವಂಥ ಕಾನೂನು ಮೊದಲು ನಮ್ಮ ಭಾರತ ದೇಶದೊಳಗೆ ಬರ್ಬೇಕಂತ ನಮ್ಮ ಅನಿಸಿಕೆ. ಭಾರತದ ಅಭಿವೃದ್ಧಿ ಏನೈತ್ರಿ, ಮೋದಿಯವರ ನೇತೃತ್ವದೊಳಗೆ ಅದು ಚೆನ್ನಾಗಿ ನಡೆದಿದೆ. ಮುಂದೆ ಯೋಗಿಯವ್ರು ಬರ್ತಾರಂತ ಆಸೆ ಇದೆ. ಅದೇ ಥರನಾದ ಎಲ್ಲ ರಾಜಕಾರಣಿಗಳು ಒಂದು ನಿಸ್ವಾರ್ಥ ಸೇವೆಯಿಂದ ರಾಜಕಾರಣವನ್ನು ಮಾಡ್ತಾ ಇದ್ರಂದ್ರೆ ನಮ್ಮ ದೇಶ ಇವತ್ತೊಳಗೆ ಉತ್ತುಂಗ ಶ್ರೇಣಿಗೆ ಬರ್ತದೆ ಅಂತ ನಮ್ಮ ಅನಿಸಿಕೆ.
ಒಂದು ಪ್ರತಿಪಕ್ಷ ಹಾಕಿ ನೋಡ್ರಿ, ಯಾಕೆ ವಿರೋಧ ಪಕ್ಷ ಒಂದು ಕಾವಲು ನಾಯಿ.
ಇಲ್ಲ, ಅವ್ರು ನೋಡ್ರಿ, ಅವ್ರದ್ದು ಯಾವುದೇ ಒಂದು ಪ್ರಶ್ನೆಯನ್ನು ಅವರು ಒಂದು ವೈಯಕ್ತಿಕವಾಗಿ ತಗೋತಾರೆ, ಸಾರ್ವಜನಿಕವಾಗಿ ತೊಗೋಬೇಕ್ರಿ ಅದನ್ನು. ಅವ್ರು ಸಾರ್ವಜನಿಕವಾಗಿ ಮಾಡೋದಿಲ್ಲ, ತಮ್ಮ ವೈಯಕ್ತಿಕ ತಮ್ಮ ಅಧಿಕಾರಕ್ಕೋಸ್ಕರ ಮಾತ್ರ ಅವ್ರು ವಿರೋಧ ಪಕ್ಷ ಹೋಗೋದಾರ ಹೊರತಾಗಿ ಈ ಭಾರತ ದೇಶ ಸಂಬಂಧ ಇಲ್ಲ ಅಂತ ನನ್ನ ಅನಿಸಿಕೆ.
ಈಗ ಅವ್ರು ಪ್ರತಿಯೊಂದಕ್ಕಂತಾರೆ ಮೋದಿನ ಹಟಾವೋ ದೇಶ ಬಚಾವೋ ಅಂತ ಹೇಳ್ತಾರೆ ಸರ್. ನೀವು ದೇಶಕ್ಕೋಸ್ಕರ ಏನಾದ್ರು
ನೋಡ್ರಿ, ಮೋದಿಯವರು ಯಾವುದೇ ಒಂದು ಇದನ್ನು ತಪ್ಪು ಮಾಡಿರೋರ ವಿರುದ್ಧ ಮಾತಾಡಲಿ, ಅವರು ಏನೋ ಒಂದು ಕಾರ್ಯಕ್ರಮ ಮಾಡಿದ್ರು ಅದ್ರ ಬಗ್ಗೆ ವಿರುದ್ಧವಾಗಿ ಮಾತಾಡ್ತೇವೆ ಅಂದ್ರೆ ಅದು ಸಮಂಜಸ ಅಲ್ಲ ಅಂತ ನನ್ನ ಅನಿಸಿಕೆ ಅನ್ನಿಸ್ತದೆ.
ಪ್ರತಿ ಬಟ್ಟೆ ಹಾಕೊಂಡು
ಕಾರಣ ಇರಬೇಕು, ಅದಕ್ಕೆ ಮಾತಾಡಬೇಕು. ಕಾರಣ ಇಲ್ದನೂ ಅದು ಮಾತಾಡೋದು ತಪ್ಪು. ಆ ಮೋದಿಯವರು ಒಳ್ಳೇದಂತಲ್ಲ, ರಾಹುಲ್ ಗಾಂಧಿಯವರು ಒಳ್ಳೇದಂತಲ್ಲ ನಾವು ಹೇಳ್ತಾ ಇಲ್ಲ. ಯಾವ ಕೆಲಸ ಹೆಂಗೆ ನಡೀತದಲ್ರಿ ಆ ಪ್ರಕಾರವಾಗಿ ಅದರ ವಿರುದ್ಧವಾಗಿ ನಾವು ಮಾತಾಡಬೇಕು. ಅದು ತಪ್ಪಿದ್ರೆ ಮಾತಾಡಬೇಕು, ಒಳ್ಳೇದಿದ್ರೆ ಶ್ಲಾಘನೆ ಮಾಡ್ಬೇಕು. ಗಠಬಂಧನ ಯಾಕಿಲ್ಲ ಅಂತಂದ್ರೆ ಅವರು ಸ್ವಾರ್ಥಕ್ಕಾಗಿ ಅವ್ರು ಗಠಬಂಧನ ಮಾಡಿದ್ರೆ ಹೊರತಾಗಿ ರೀ ದೇಶದ ಒಳಿತಿಗಾಗಿ ಮಾಡಿದ್ದಿಲ್ಲ, ತಮ್ಮ ಅಧಿಕಾರಕ್ಕಾಗಿ ಮಾತ್ರ ಮಾಡಿದ್ರೆ ಹೊರತಾಗಿ ಅವರು ಸಾರ್ವಜನಿಕರ ಸಂಬಂಧ ಮಾಡಿದ್ದಿಲ್ಲ. ಹಾಗಾಗಿ ಅದರೊಳಗೆ ಹುರುಳಿಲ್ಲ, ಅದಕ್ಕಾಗಿ ಬಿತ್ತರದು. ಆರ್ಥಿಕತೆ ಹೋಗಿ ಭಾರತ 5ನೇ ಸ್ಥಾನಕ್ಕೆ ಹೋಗಿದೆ ಅಂತ ಕಾರಣ ಏನಂತಂದ್ರೆ ನಮ್ಮ ಉದ್ಯೋಗವನ್ನು ಸೃಷ್ಟಿ ಮಾಡ್ಬೇಕು ಹೊರತಾಗಿ ಇಲ್ಲಿ ಯಾವುದೋ ಒಂದು ಫ್ರೀ ಗ್ಯಾರಂಟಿ ಅಂತದ್ದು ಕೊಡಬಾರ್ದು ಅಂತ ನನ್ನ ಅನಿಸಿಕೆ. ಬೀದಿ ಬದಿ ವ್ಯಾಪಾರಸ್ಥರಿಗೆ 10,000 ಕೊಡ್ತಿದ್ದಾರೆ, ಅದು ಮುಟ್ಟಿಸಿದ ಮ್ಯಾಗ 20,000 ಕೊಡ್ತಾರೆ.
ವಿತೌಟ್ ಎನಿ ಸೆಕ್ಯೂರಿಟಿ
ಈ ಥರ ಸ್ಕೀಮ್ ಏನೈತೆ ಅಲ್ರಿ, ದುಡಿಯೋರಿಗೆ ಲೋನ್ ಕೊಡೋದು ಒಳ್ಳೇದು. ಅದೇ ಥರವಾಗಿ ಅದನ್ನ ರಿಕವರಿ ಮಾಡ್ಕೋಬೇಕು, ಅವ್ರು ಮತ್ತೆ ಕೊಡಬೇಕು. ಆ ಥರ ಮಾಡ್ಕೊತ ಹೋದ್ರೆ ದೇಶ ಅಭಿವೃದ್ಧಿ ಕಡೆ ಸಾಗ್ತದೆ. ಅದೇ ಫ್ರೀ ಗ್ಯಾರಂಟಿಯನ್ನು ಕೊಡಬಾರ್ದು. ಈಗ ನಿರ್ಗತಿಕರಂತಲ್ಲ, ನಾನು ಒಂದು ಸಡನ್ಲಿ ಯಾರ ಬಗ್ಗೆ ಪಾಪ ನಾವು ಮಾತಾಡಬಾರ್ದು, ಅವ್ರವ್ರ ವೈಯಕ್ತಿಕ ವಿಷಯದ ನೀವು ಕೇಳ್ತೀರ ಅಂತ ನಾನು ಪ್ರಶ್ನೆ ಹೇಳ್ತಾ ಇದ್ದೀನಿ. ಇವತ್ತಿಗೆ ನಮ್ಮೊಳಗೆ ಯಾವುದೋ ಒಂದು ಎಲ್ಲಮ್ಮ ಗುಡ್ಡದ ಜೋಗಮ್ಮ ಬರ್ತಿರ್ತಾರೆ, ಅಂತಿಂಥವ್ರು ಬರ್ತಿರ್ತಾರೆ. ಅದೇನಾಗಿದೆ ರೀ, ಮಂಗಳವಾರ ಶುಕ್ರವಾರ ಅಂತ ನಮ್ಮ ಹಿಂದಿನ ಹಿರಿಯರ ವಾಡಿಕೆ ಇತ್ತದ. ಇವಾಗ ಏನಿದೆ ಅದು ಕಂಟಿನ್ಯೂ ವಾರದಾಗ 7 ದಿವಸ ಇತ್ತದ. ಆ ಮುಡುಪಣ್ಣನ ಏನು ಮಾಡ್ತಿದ್ರು ಅವ್ರು ದೇವ್ರಿಗೆ ಹೋಗಿ ಅಲ್ಲೇ ಮುಡಿ ತುಂಬೋದು ಅದು ಇದು ಮಾಡ್ತಿದ್ರು. ಈಗ ಏನಾಗಿದೆ ಅದು ಬಿಸ್ನೆಸ್ ಮಾಡ್ಕೊಳ್ತಾ ಇದ್ದಾರೆ ಅವ್ರು. ಬಿಸ್ನೆಸ್ ಮಾಡ್ಕೊಂಡು ಅದೊಂದು ಸ್ಕ್ಯಾಮ್ ಅಂತ ನನ್ನ ಅನಿಸಿಕೆ. ಅಲ್ಲ, ಈಗ ಆ ಸ್ಲೋಗನ್ ಪ್ರಕಾರನ ಈಗ ಮೋದಿಯವ್ರು ಹೊಂಟಿದ್ದಾರೆ. ಏನೈತ್ರಿ, ಉದ್ಯೋಗ ಸೃಷ್ಟಿ ಮಾಡ್ಬೇಕಷ್ಟೇ. ಉದ್ಯೋಗ ಸೃಷ್ಟಿ ಯಾವುದೋ ಒಂದು ನೋಡ್ರಿ, 70 ವರ್ಷ ಆಗ್ಲಾರ್ದ ಒಂದು 10 ವರ್ಷ ಆಗೋದಿಲ್ಲ. ಈಗ ಆಲ್ಮೋಸ್ಟ್ ಆ ಹೆಜ್ಜೆ ಒಳಗೆ ಅವ್ರು ಹೊಂಟಿದ್ದಾರೆ. ಅಂದ್ರೆ ಆಟೋಮೆಟಿಕ್ಲಿ ನಮ್ಮ ದೇಶ ತಮಗೂ ಗೊತ್ತಿರುವ ಹಾಗೆ ಪ್ರಗತಿ ಹತ್ತ ಸಾಗಿದೆ, ಇನ್ನು ಮುಂದೆ ಸಾಗ್ತಿದೆ ಅಂತ ನಮ್ಮ ಅನಿಸಿಕೆ.
ನಿಮ್ಮಲ್ಲಿ.
ಅದ್ರ ಬಗ್ಗೆ ಹೇಳೋದಾದ್ರೆ ನೋಡ್ರಿ, ಅವ್ರವ್ರ ಏರಿಯಾ ಪ್ರಕಾರಕ್ಕೆ ಯಾವ ಥರ ಯಾರು ಹೆಂಗೆ ಕೆಲಸ ಮಾಡ್ತಾರಲ್ಲ ಆ ಪ್ರಕಾರ ಜನ ಅವರಿಗೆ ಬಹುಮತ ಕೊಟ್ಟೆ ಕೊಡ್ತದೆ. ಅದನ್ನೇನು ಹೇಳಬೇಕಾಗಿಲ್ಲ. ಯಾಕಂದ್ರೆ ಮತದಾನ ಗೌಪ್ಯ, ಅದು ನಾಗರಿಕರ ಹಕ್ಕು. ಆ ಥರ ಅದ್ರ ಬಗ್ಗೆ ಇಷ್ಟ ಹೇಳಲಿಕ್ಕೆ ನಾ ಇಷ್ಟಪಡ್ತೀನಿ.